ಹೇ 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 ಲಾ ಲಾ ಲಾ. ಹೇ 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 ಲಾ ಲಾ ಲಾ. ಯಾರೇ ನೀ ಯಾರೇ ಹೇಳೀಗ ಬಾರೆ, ನಾನಿನ್ನ ಯಾಕೆ ಸೆರೆ. ಓಹೋ ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಡುವೆ. ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಡುವೆ. ಯಾರೇ ನೀ ಯಾರೇ ಹೇಳೀಗ ಬಾರೆ, ನಾನಿನ್ನ ಯಾಕೆ ಸೆರೆ. ಓಹೋ ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಡುವೆ.
ಈ ಬೆಟ್ಟಪ್ಪನ ಆಶಾ ಗೋಪುರ ಯಾಕೋ ಎಂದು ಕಳಚಿ ಬೀಳುವಂತಿದೆಯಲ್ಲ. ಇಂದ್ರ ಪದವಿಯ ದೇವೇಂದ್ರನಂತೆ ಅನೇಕ ಕನ್ಯೆಯರ ಕೈ ಹಿಡಿದು ರಾಜಭಾರ ಮಾಡುವುದಕ್ಕಾಗಿ ಈ ಬೆಟ್ಟಪ್ಪ ಒಮ್ಮೆ ಗುಡುಗಿದರೆ ನಡುಗುವುದು ಈ ನಾಡು. ಈ ಬೆಟ್ಟಪ್ಪ ಒಮ್ಮೆ ಕೈ ಎತ್ತಿದರೆ ಓಡೋಡಿ ಬಂದು ಕೈ ಮುಗಿಯೋರು ಈ ನಾಡಿನ ಜನರು. ಬೆಟ್ಟಪ್ಪ ರೋಚದೆ ಅಡಿ ಇಟ್ಟರೆ ಓಡಿ ಓಡಿ ಬಂದು ಕಾಲು ಮುಗಿಯುವರು ಈ ನಾಡಿನ ಜನರು. ಆಂಧ್ರರಲ್ಲಿ ಅಕಸ್ಮಾತ್ ಒಬ್ಬ ಒಬ್ಬ ಬಜರಂಗಿ ನನಗೆ ಎದುರಾಗಿ ನಿಲ್ಲುವುದೆಂದರೇನು? ಎಲೆ ಬಜರಂಗಿ ಮಗನೇ, ಎಂದು ನೀನು ನನ್ನ ಕೈಯಿಂದ ತಪ್ಪಿಸಿಕೊಂಡು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ನಿನ್ನ ನಿನ್ನ ಹೆಂಡತಿಯ ಸಹಾಯದಿಂದ ತೇಲಾಗಿ ಮನೆಗೆ ಬಂದಿರಬಹುದು, ಆದರೆ ನಾಳಿನ ಕೋರ್ಟಿನ ಆದೇಶದಲ್ಲಿ ಸಾಕ್ಷ್ಯ ಸಮೇತ ನಿನ್ನ ಮುಂದೆ ತಂದು ನಿಲ್ಲಿಸಿ ನಾ ಮಾಡಿದ ಅನೇಕ ಕೊಲೆ ಕೇಸಿನೊಂದಿಗೆ ಮತ್ತೆ ನಿನ್ನನ್ನು ಸೆರೆಮನೆಗೆ ಸೇರಿಸದಿದ್ದರೆ ನನ್ನ ಹೆಸರು ಬೆಟ್ಟಪ್ಪನೇ ಅಲ್ಲ.
ಹಾಗಂತ ಹತ್ತು ಮಂದಿ ಸಾಕ್ಷಿದಾರರು ಒಪ್ಪಿಸೇ ಬಂದಿದ್ದೇನೆ ದಣಿ.
ಆ ನಂತರ ನಿಜವಾಗ್ಲೂ ಅವಳ ಮುಂದೆ ಸವಾಲಾಗಿ ನಿಲ್ಲುವುದು ಆ ಆ ಕಾವೇರಿ ಎಂಬ ಹೆಣ್ಣು ಕೋಗಿಲೆ ದನಿ.
ಅಂದರೆ ಬಸಪ್ಪ ಈ ನಿನ್ನ ಮಾತಿನ ಅರ್ಥ?
ಅಟ್ಟಿ ಅಷ್ಟು ತಿಳಿದಿಲ್ಲವೇ ನಿಮಗೆ? ಅದಕ್ಕೆ ನಾನು ನಿಮ್ಮನ್ನ ಕರೆಯೋದು ಹುಚ್ಚ ಮುಂಡೆದು ಅಂತ. ಆ ಸುಧಾಕರ್ ಯಾರು?
ಕಾವೇರಿಯ ಅಣ್ಣ.
ಆ ಬಜರಂಗಿ,
ಬಜರಂಗಿ ಕಾವೇರಿಯ ಗಂಡ.
ಆ ಬಜರಂಗಿ ಕಾವೇರಿ ಏನು ಆಗಬೇಕು?
ಕಾವೇರಿ ತಂಗಿ ಆಗಬೇಕು, ಬಜರಂಗಿ ತಂಗಿಯ ಗಂಡನಾಗಬೇಕಲೇ ಬಸಪ್ಪ.
ಆ ಅಲ್ಲಿ ಇರೋದ್ಲೇ ಮಜಾ. ಹಿಂಗಿರುವಾಗ ಆ ಸಂಬಂಧ ಕುಡಿಯೇ ಕೂಡ್ತತೆ. ಆ ಕೇಸ ಡೀಲ ಮಾಡೇ ಮಾಡ್ತಾಳ. ಕೆಲಸ ಆಗೋದ ನೋ ಗ್ಯಾರಂಟಿನ.
ಬಸಪ್ಪ,
ಏನ್ ಮಾಡ್ಲು ಕಿಸಪ್ಪ?
ತಲೆಹರಟೆ ಮಾಡಬಿಟ್ಟು ಇದಕ್ಕೊಂದು ಒಳ್ಳೆಯ ಉಪಾಯ.
ಉಪಾಯ ಉಪಾಯ ಐತ್ರಿ ಗೌಡ್ರ. ಆ ರಾಮದೇವ್ ಎಲ್ಲಿದ್ದಾನೆ ಅವನನ್ನು ಎಳೆದು ಕಟ್ಟಿ ಹಾಕು. ಆ ನಂತರ ಅವಸರದಿಂದ ಬರುವ ಬಜರಂಗಿಯನ್ನು ಎಳೆದು ಕಟ್ಟಿ ಹಾಕಲಿಕ್ಕೆ ನೂರು ಮಂದಿ ಜನ ಸಾಕು. ಆ ನ- ಆ ನಂತರ ಇನ್ಸ್ಪೆಕ್ಟರ್ ಸುಧಾಕರನಿಗೆ ನೂರು ಕೋಟಿ ಹಣದ ಆಸೆ ಹೆಚ್ಚಿ ಅವನಿಂದಲೇ ಅವನನ್ನು ಗುಂಡಾಕಿಸಿ ಬಿಡೋಣ. ಆಗ ಆಗ ನಿಮ್ಮ ದರ್ಪಾನ ನೋಡಕ್ಕೆ ಅಂತ ನೀವೇ ರಾಜ, ನಾನೇ ಮಂತ್ರಿ.
ಹೌದು ದಣಿ, ಹಾಗಂತ ಹತ್ತು ಜನ ಒಳ್ಳೆ ಪ್ಲಾನ್ ಹಾಕಿದ್ದೀರಿ ಬಸಪ್ಪ.
ಗಾಡ್, ವೆರಿ ಗುಡ್. ಎತ್ತರ ಇರಬೇಕು ನಿನ್ನಂತ ಬಡ್ಡಿ ಬಸಪ್ಪನಂತ ಗೆಳೆಯ. ನೀ ಹಾಕಿದ ಪ್ಲಾನಿಗೆ ಇಡೀ ಗುಡ್ಡವೇ ಕುಸಿದ ಬೀಳು ಅಂದಿದೆ. ಕಪಾಲೆ ಕಪಾಲೆ
ಏ ಗೌಡ್ರ,
ಕಪಾಲೆ, ಎಲ್ಲ ಡಕಾಯಿತರ್ನು ಇದೇ ಮನೆಗೆ ಬರ್ಲಿಕ್ಕೆ ಹೇಳ.
ಯಾರಿಗೆ ಯಾವ ಕೆಲಸ ಹಚ್ಬೇಕು ಅದನ್ನೇ ಮಾಡ್ತೇನೆ, ಬನ್ನಿ ಹೋಗೋಣ.